ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ D V G voice Kariyappa. ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಜೈ ಕರುನಾಡು ವೇದಿಕೆಯ ವತಿಯಿಂದ ಕನ್ನಡ ರಾಜ್ಯೋತ್ಸವ ಹಾಗೂ ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಸ್ಮಾರಕ ಉದ್ಘಾಟನೆಯ ಸಮಾರಂಭವನ್ನು ಈ ದಿನ ಇಟ್ಕೊಂಡಿದ್ರು. ಬಟ್ ನಾಮಫಲಕ ಉದ್ಘಾಟನೆ ಕಾರ್ಯಕ್ರಮದ ನಗರದ K S R T C bus stand ಹಿಂಭಾಗ ಇರ್ತಕ್ಕಂಥ ವಿಷ್ಣುವರ್ಧನ್ ಸ್ಮಾರಕ ನಮ್ಮ ಈ ದಾವಣಗೆರೆಯ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ನಾಗೇಂದ್ರ ಬಂಡೇಕರ್ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು. ನಮ್ಮ ಜೈ ಕರ್ನಾಟಕ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ರವರು ಸಹ ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ, ಬಹಳ ಅದ್ಭುತವಾಗಿ ಆಚರಿಸಿದರು. ಈ ಜಿಲ್ಲೆಯ ದಾವಣಗೆರೆ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ತಕ್ಕಂಥ ಲಿಂಗಪ್ಪನವರು, ಮಹಿಳಾ ಘಟಕ ಅಧ್ಯಕ್ಷರಾದ ಶ್ರೀಮತಿ ಅಕ್ಕಮ್ಮ, ನಜೀರ್, ಗುರುಮೂರ್ತಿ, ಕೌಶಿಕ್ ಗೌಡ, ಮಣಿಕಂಠ, ಮಹಿಳಾ ವಿದ್ಯಾರ್ಥಿ ಘಟಕದ ಅಧ್ಯಕ್ಷರಾದ ಮಮತಾ ಮತ್ತು ಅನೇಕ ಕಾರ್ಯಕರ್ತರು ಸಹ ಇದ್ದರು. ರಾಜ್ಯ ಮಟ್ಟದಲ್ಲಿ ಕುಸ್ತಿಯಲ್ಲಿ ಗೆದ್ದಂಥ ಹನ್ನೊಂದು ಜನ ಪ್ರತಿಭಾವಂತ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಜೈ ಕರುನಾಡು ವೇದಿಕೆ ಸನ್ಮಾನಿಸಲಾಯಿತು. ಈ ಒಂದು ರಾಜ್ಯೋತ್ಸವದ ವಿಶೇಷತೆ ಏನು ಅಂತ ಹೇಳಿದ್ರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರು ಯಾರಿಗೂ ಗೊತ್ತಿಲ್ಲ ಹೇಳಿ? ಆ ಎಷ್ಟೋ ಜನ ಆರಾಧಕರಿದ್ದಾರೆ, ಪ್ರೇಮಿಗಳಿದ್ದಾರೆ, ಫ್ಯಾನ್ಸ್ಗಳಿದ್ದಾರೆ. ಇವತ್ತು ಅವರ ಹೆಸರು ಹೇಳ್ಕೊಂಡು ಅನ್ನ ತಿನ್ನುವಂಥ ವ್ಯಕ್ತಿಗಳು ಸುಮಾರು ಜನ ಇದ್ದಾರೆ. ಕೊಡುಗೈ ದಾನಿ ಅವರಿಗೆ ಒಂದು ರೀತಿಯಿಂದ ಹೆಸರನ್ನು ಕರೆದ್ರೆ ಸಾಲದು ಕಣ್ರಿ. ಅಂಥ ಸೆಲೆಬ್ರಿಟಿಗಳು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರೋದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಕಣ್ರಿ. ಹಾಗಾಗಿ ಆ ಸಂಸ್ಥೆಯನ್ನು ಕಟ್ಟಿರ್ತಕ್ಕಂಥ, ಆ ಸಂಘಟನೆಯನ್ನು ಬೆಳೆಸ್ಕೊಂಡು ಹೋಗಿರ್ತಕ್ಕಂಥ ಮಂಜುನಾಥ್ರವರು, ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ನಾಗೇಂದ್ರ ಬಂಡೇಕರ್ ಸರ್ ಅವರು ಹಾಗೂ ಈ ಸಂಸ್ಥೆಯಲ್ಲಿ ಹಾಗೂ ಈ ಸಂಘಟನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಹ D V G voice ಕಡೆಯಿಂದ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಯಾಕೆಂದರೆ ಇದು ನಿಮ್ಮದೇ ಧ್ವನಿ, ನಿಮ್ಮದೇ ಶಕ್ತಿ. ನಮಸ್ಕಾರ. ಈ ವಿಡಿಯೋವನ್ನು ಪೂರ್ತಿ ನೋಡಿ.
ಆ ಕಡೆಯಿಂದ ಹಾಕೊಂಬಿಡ್ರಿ, ಕರೆಕ್ಟ್ ಹಿಂಗೆ ಹಾಕೊಂಬಿಡ್ರಿ. ಬನ್ನಿ, ನೀವು ಬನ್ನಿ, ನೀವು ಬನ್ನಿ, ನೀವು ಅಲ್ಲಿ ಬರ್ರಿ, ಬರ್ರಿ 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 ಅಧ್ಯಕ್ಷರೇ, ಬರ್ರಿ. ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ, ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ, ಕರ್ನಾಟಕ ರತ್ನ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ,
ಅಭಿಮಾನಿಗಳ ಸಾಮ್ರಾಟನಿಗೆ, ಅಭಿಮಾನಿಗಳ ಸಾಮ್ರಾಟನಿಗೆ, ವಿಷ್ಣುವರ್ಧನಿಗೆ.